ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ತುಂಬಾ ವಿಶೇಷವಾದ ಜಾಗದಲ್ಲಿದ್ದೀನಿ. ಈ ಜಾಗದಲ್ಲಿ 1800ಕ್ಕೂ ಹೆಚ್ಚು ವಿಧವಾದಂತಹ ತಳಿಗಳಿದೆ. ಅದು ಮಾವು ಇರ್ಬೋದು, ಅಡಿಕೆ ಇರ್ಬೋದು, ದಾಲ್ಚಿನ್ನಿ ಇರ್ಬೋದು, ವಿವಿಧ ರೀತಿಯ ಹಣ್ಣುಗಳಿರ್ಬೋದು, ಕಾಳು ಮೆಣಸು ಇರ್ಬೋದು, ಹೀಗೆ ಅದು ಹೇಳೋದಾದ್ರೆ ಒಂದು ದೊಡ್ಡ ಪಟ್ಟಿ ಇದೆ. ಅಷ್ಟೊಂದು ವಿಧವಾದಂತಹ ಸಸ್ಯ ಪ್ರಭೇದಗಳು ಈ ಪ್ರದೇಶದಲ್ಲಿದೆ. ಇದನ್ನೆಲ್ಲ ಒಬ್ಬರು ಸಂರಕ್ಷಕರು ಇದನ್ನು ರಕ್ಷಣೆ ಮಾಡ್ತಿದ್ದಾರೆ, ಬೆಳೆಸ್ತಾ ಇದ್ದಾರೆ. ಅವರು ವಿವಿಧ ತಳಿ ಸಂರಕ್ಷಕರು. ಅವರ ಹೆಸರು ಇಲ್ಲಿ ನೀವು ಬೋರ್ಡಲ್ಲಿ ನೋಡ್ಬೋದು, ಪ್ರಸಾದ್ ರಾಮ್ ಹೆಗಡೆ ಅಂತ, ಕಾನ್ಕೊಡ್ಲು. ಇವರು ಯಲ್ಲಾಪುರ ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆ ಅವರ ಪ್ರದೇಶ, ಅವರು ಇರುವಂಥದ್ದು. ನೀವು ಕೂಡ ಇಲ್ಲಿಗೆ ಬಂದು ಅವರ ಆ ಸಸ್ಯ ಪ್ರಭೇದವನ್ನು ನೋಡ್ಬೋದು. ನಾನು ನಿಮಗೆ ಮೊದಲಿಗೆ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
ನಮಸ್ಕಾರ,
ನಮಸ್ಕಾರ, ನಿಮಗೆ ಹೋಮ್ ಟೌನ್ ಸ್ಟುಡಿಯೋಕ್ಕೆ ಆತ್ಮೀಯವಾದ ಸ್ವಾಗತ.
thank you.
ಸ್ನೇಹಿತರೆ, ಇವರೇ ಪ್ರಸಾದ್ ರಾಮ ಹೆಗಡೆ ಅಂತ. ಇವರು ವಿಧ ವಿಧವಾದಂತಹ ತಳಿಗಳನ್ನು ಸಂರಕ್ಷಣೆ ಮಾಡಿರೋದು ಇವರೇ, ಹಲವು ರೀತಿಯ ಹಣ್ಣುಗಳನ್ನು ಸಂರಕ್ಷಣೆ ಮಾಡ್ತಾ ಇರೋದು ಇವರೇ. ಇಂತಹ ರೈತರು ನಮ್ಮ ಉತ್ತರ ಕನ್ನಡಕ್ಕೆ ತುಂಬಾನೇ ಅವಶ್ಯಕ ಇದೆ. ಉತ್ತರ ಕರ್ನಾಟಕ ಒಂದೇ ಅಲ್ಲ, ನಮ್ಮ ಭಾರತಕ್ಕೆ ಅವಶ್ಯಕತೆ ಇದೆ. ಯಾಕೆಂದ್ರೆ ಇವರಿಂದಾಗಿ ಇವತ್ತು ಹಲವಾರು ರೀತಿಯ ಕಾಳು ಮೆಣಸಿನ ತಳಿಗಳು ಉಳ್ಕೊಂಡಿದೆ, ಹಲವಾರು ರೀತಿಯ ಅಡಿಕೆ ತಳಿಗಳು ಉಳ್ಕೊಂಡಿದೆ, ಕಬ್ಬುಗಳು ಒಂದಷ್ಟು ತಳಿ ಇದೆ. ಅದನ್ನೆಲ್ಲ ಅವ್ರ ಬಾಯಿಂದನೇ ಕೇಳೋಣ.
ನನ್ನ ಹತ್ರ ಬಾಳೆ ತಳಿಗಳಲ್ಲಿ 124 ತಳಿಗಳನ್ನು ಈಗ ಸಂಗ್ರಹ ಮಾಡಿದ್ದೇನೆ. ಅದರಲ್ಲಿ ಇದು ರುಬಿ ರೆಡ್ ಅಂತ, ನೋಡಲಿಕ್ಕೆ ಗಿಡ ಸಹಿತ ತುಂಬ ಚೆನ್ನಾಗಿ ಕಾಣುತ್ತೆ, ಹಣ್ಣು ರೆಡ್ ಕಲರ್ ಬರುವಂಥದ್ದು. ಬಾಳೆ ತಳಿಗಳಲ್ಲಿ ನನ್ನ ಹತ್ರ 124 ಜಾತಿ ತಳಿಗಳನ್ನು ಸಂರಕ್ಷಣೆ ಮಾಡಿದ್ದೇನೆ. ಅದರಲ್ಲಿ ಇದು ರುಬಿ ರೆಡ್ ಅಂತ, ನೋಡಲಿಕ್ಕೆ ತುಂಬ ಚೆಂದ ಕಾಣುವಂಥದ್ದು. ಸಾಮಾನ್ಯ ನೆಟ್ಟು 16ರಿಂದ 17 ತಿಂಗಳಲ್ಲಿ ಕೊನೆ ಆಗುವಂಥದ್ದು. ಇದು ನೋಡಿ, ಇದನ್ನು ಬುಡದ ಸಕ್ಕರಿನ ಸಹಿತ ನಾವು ಗಿಡವನ್ನು ಮಾಡ್ಬೋದು. ಈಗ ಇದರಲ್ಲಿ ಒಂದು 5-6 ಗಿಡಗಳಿದೆ. ಇದನ್ನು ಆಸಕ್ತ ರೈತರಿಗೆ ನಾನು ಉಚಿತವಾಗಿ ಕೊಡ್ತೇನೆ. ಇದನ್ನು ತಳಿಯನ್ನು ಉಳಿಸಿ ಬೆಳೆಸೋರಿಗೆ, ಸಾಮಾನ್ಯವಾಗಿ ಉಳಿಸಿ ಬೆಳೆಸೋರು ಅಲ್ಲದೆ ಹೋದವರಿಗೆಲ್ಲ ಇದನ್ನು ಹಣಕ್ಕಾಗಿ ಕೂಡ ಮಾರಾಟ ಮಾಡ್ತೇನೆ. ಹೌದು ಹೋಗ್ತಾನೆ.
ಇದು ಎಂತ ಹಣ್ಣಿದು?
ರೇಷ್ಮೆ ಹಣ್ಣು. ಇದು ವೈಟ್ ಮಲ್ಬೇರಿ.
ಹಾಂ
ಇದರಲ್ಲಿ ನನ್ನ ಹತ್ರ 4 ಜಾತಿಗಳು ಇದೆ.
ಹ್ಞೂ
ಇದು ವೈಟ್ ಮಲ್ಬೇರಿ, ಮತ್ತೊಂದು 2 ಇಂಚ್ ಉದ್ದ ಬರುವಂತಹ Pakistani white mulberry, red mulberry, ನಮ್ಮಲ್ಲಿ ಲೋಕಲಲ್ಲಿ ಇರುವಂತಹ ಚಿಕ್ಕ ಮಲ್ಬೇರಿ, ಮತ್ತೊಂದು ಅತ್ಯಂತ ಚಿಕ್ಕದಿರುವಂತಹದ್ದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಒಂದು 20ಕ್ಕೂ ಹೆಚ್ಚು ಜಾತಿಗಳು ನನಗೆ ಗೊತ್ತಿರೋದಿದೆ.
ಹ್ಞೂ
ನನ್ನ ಹತ್ರ ಈಗ ಸಂಗ್ರಹದಲ್ಲಿ 4 ಜಾತಿ ಇದೆ.
ಹ್ಞೂ ಇದನ್ನ ಹಿಂಗೆ ತಿನ್ಬೋದಾ?
ಇದನ್ನ ಹೀಗೆ ತಿನ್ಬೋದು,
ಹ್ಞೂ, ತುಂಬ ಸಿಹಿ ಇದೆ.
ಸಿಹಿ ಬರುತ್ತೆ.
ಹೌದು, ನಿಮಗೆ ಬೇಕಿದ್ರೆ ಖಂಡಿತ ಇಲ್ಲಿ ಬನ್ನಿ. ಇದು ಎಲ್ಲಿಂದ ತರಿಸಿದ್ದು ನೀವು ಗಿಡನ?
ಇದು ಕೇರಳದಿಂದ ತರಿಸಿದ್ದು.
ಹ್ಞೂ
ಇದು ನೋಡಿ, ಇಲ್ಲೆಲ್ಲ ತುಂಬ ಕಾಯಿಗಳಿದೆ.
ಹ್ಞೂ ಹೌದೌದು. ಇದು ಇಷ್ಟೇ ದೊಡ್ಡನಪ್ಪ ಅದು?
ಇದಿಷ್ಟೇ ದೊಡ್ಡ.
ಹ್ಞೂ
ಈಗ ಅಲ್ಲಿ ಕೆಳಗಡೆ ಇರೋದು ಪಾಕಿಸ್ತಾನಿ ಮಲ್ಬೆರಿ, ಅದು 2 ಇಂಚು ಉದ್ದ,
ಹ್ಞೂ, ಪಾಕಿಸ್ತಾನದಿಂದನೇ ಬಂದಿರೋದಾ?
ಪಾಕಿಸ್ತಾನದಿಂದ ಬಂದಿದೆ, ದೇಶಕ್ಕೆ ತೊಂದರೆ ಇಲ್ಲ.
ತೊಂದರೆ ಇಲ್ಲ ದೇಶಕ್ಕೆ. ಸರಿ.
ಇದು ಪಾಕಿಸ್ತಾನ್ ಮಲ್ಬೆರಿ ನೋಡಿ, ಇದು ಕೂಡ ವೈಟು.
ಹ್ಞೂ
ಇದು ನೋಡಿ 2 ಇಂಚು ಉದ್ದ ಬರುವಂಥದ್ದು. ಇದು ಕೂಡ ತುಂಬ ಸ್ವೀಟು.
ಹ್ಞೂ
ಇತ್ತೀಚೆಗೆ ಜಾಗಗಳ ಅಭಾವದಿಂದ ಇವುಗಳನ್ನೆಲ್ಲ ಗ್ರೋ ಬ್ಯಾಗಲ್ಲಿ ಬಳಸ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಜಾಗ ಆದ್ರೂ ನಡೆಯುತ್ತೆ, ಗಿಡಗಳು ಚೆನ್ನಾಗಿ ಹಣ್ಣು ಕೊಡುತ್ತೆ.
ಹ್ಞೂ. ಈಗ ನನಗೊಂದು ಅನುಮಾನ, ಎಲ್ಲ ಗಿಡಗಳ ತಳಿ ಇದೆಯಲ್ಲ, ಈಗ ಅಲ್ಲಿನ ಮೂಲ ಜಾಗದ ಮಣ್ಣಿಗೂ ಇಲ್ಲಿನ ಮಣ್ಣಿಗೂ ವ್ಯತ್ಯಾಸ ಇರುತ್ತೆ. ಅವಾಗ ಅವ್ರ ಗುಣಗಳಲ್ಲಿ ಏನು ಬದಲಾವಣೆ ಆಗುತ್ತೆ?
ಒಂದು ಚೂರು ಟೇಸ್ಟಲ್ಲಿ ವ್ಯತ್ಯಾಸ ಆಗ್ಬೋದು, ಯಾಕೆಂದರೆ ಮೂಲ ಜಾಗದ ಹಣ್ಣಿನ ಟೇಸ್ಟನ್ನು ನಾವು ನೋಡಿರಲಿಲ್ಲ.
ಹ್ಞೂ, ಹೌದು.
ಆದರೂ ಇಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸ್ವೀಟ್ ಬರುತ್ತೆ.
ಹ್ಞೂ ಹ್ಞೂ. ಮತ್ತೆ ಈ ಮಲ್ಬೆರಿಯಲ್ಲಿ ಇನ್ನೂ ಒಟ್ಟು ಎಷ್ಟು ವಿಧ ಇದೆ ನಿಮ್ಮ ಹತ್ರ?
ನನ್ನ ಹತ್ರ ಒಟ್ಟು 5 ಜಾತಿಗಳಿದೆ.
ಹ್ಞೂ
ಇದರಲ್ಲಿ ರೆಡ್ ಮಲ್ಬೇರಿ ಇದೆ, ಅದು ಈಗ ಹಣ್ಣಾಗಿಲ್ಲ.
ಹ್ಞೂ ಹ್ಞೂ
ಲೋಕಲ್ ಚಿಕ್ಕ ಮಲ್ಬೇರಿ ಇದೆ, ಮತ್ತೊಂದು ಬಟಾಣಿ ಕಾಳಷ್ಟು ಚಿಕ್ಕ ಬರುವಂತಹ ಮಲ್ಬೇರಿ ಇದೆ.
ಹ್ಞೂ ಹ್ಞೂ. ಓಕೆ.
ಇದು ಆಲ್ ಸೀಸನ್ ಮಲ್ಬೆ.
ಹ್ಞೂ
ಒಂದು ಸೈಡು ಹೀಗೆ ಕಾಯಿ ಆಗ್ತಾ ಇರುತ್ತೆ, ಒಂದು ಸೈಡು ಮಿಡಿ ಇದೆ ನೋಡಿ, ಹೀಗೆ ಇನ್ನೊಂದು ಕಡೆ ಹೂವು ಆಗ್ತಾ ಇದೆ.
ಹ್ಞೂ. ಹೌದಲ್ಲ, ಒಂದೇ ಗಿಡದಲ್ಲಿ ಮೂರು.
ಒಂದೇ ಗಿಡದಲ್ಲಿ 3. ಇದು ಕಸಿ ಗಿಡಗಳಾಗಿರೋದ್ರಿಂದ ಹೈಟ್ ಹೋಗಲ್ಲ, ಬುಷ್ ಥರ ಆಗ್ತಿದೆ.
ಹ್ಞೂ ಹ್ಞೂ.
ಇದನ್ನು ಇತ್ತೀಚೆಗೆ ಲಾಭದಾಯಕ ಕೂಡವಾಗಿ ಮಾಡ್ಬೋದು, ಅಂದರೆ ಇದು ಉಪ್ಪಿನಕಾಯಿಗೆ ಸಹಿತ ಹೋಗುತ್ತೆ.
ಹಾಂ ಹಾಂ.
ಆದರೆ ಮಂಗಗಳ ಕಾಟ ಇಲ್ದಲ್ಲಿ ಇದನ್ನು ಬೆಳೆಸಬೇಕು.
ಹ್ಞೂ. ಅಂದರೆ ಇದನ್ನೀಗ ನಾವು ಒಂದು ಗಿಡದಿಂದ ಎಷ್ಟು ಆದಾಯವನ್ನು ತೆಗಿಬೋದು?
ಇದು ಒಂದು ಟೈಮಿಗೆ ಇದು 100ರಿಂದ 120 ಕಾಯಿಗಳು ಬರುತ್ತೆ.
ಹ್ಞೂ
ಅಂದರೆ ಸಾಮಾನ್ಯವಾಗಿ ಗಿಡದ ಗಾತ್ರದ ಮೇಲೆ 6ರಿಂದ 8 kg ಆದಾಯ ಬರುತ್ತೆ.
ಹ್ಞೂ ಹ್ಞೂ. ಕೆಜಿಗೆ ಮಾರುಕಟ್ಟೆಯಲ್ಲಿ ಯಾವ ಥರ ಇದೆ ಅಂತ?
80ರಿಂದ 120 ರೂಪಾಯಿ ಧಾರಣೆ 1 kgಗೆ.
ಓಕೆ. ಹಾಂ ಹಾಂ. ಇದು ಎಲ್ಲಿದು? ಇಲ್ಲಿ ಸ್ಥಳೀಯ ಅವಟೆಗೆನಾ?
ಅಲ್ಲಲ್ಲ, ಇದು ಆಲ್ ಸೀಸನ್, ಇದು ವಿದೇಶದಿಂದಾನೇ ಬಂದಿರೋದು.
ಓಕೆ.